Hello everyone, welcome back to Sahana Kishore vlog. ನಾನಿವತ್ತು ಲಾಗ್ ಮಾಡುವಾಗ ಸ್ವಲ್ಪ ಬೇಜಾರಲ್ಲೇ ಲಾಗ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ನಾನು ಯಾರನ್ನೂ ಕೂಡ ಕಾಪಿ ಹೊಡೆದು ಅಥವಾ ಬೇರೆಯವ್ರು ಮಾಡಿರೋ ಅಂಥ ಕಂಟೆಂಟ್ನ ತೊಗೊಂಡು ನಾನು ನನ್ನ ವೀಡಿಯೋದಲ್ಲಿ ಯೂಸ್ ಮಾಡಿ ಯಾವುದೇ ಒಂದು ವೀಡಿಯೋನ ಮಾಡ್ತಾಯಿಲ್ಲ. ನಾನು ನನ್ನ ಸ್ವಂತ ಬುದ್ಧಿನ ಉಪಯೋಗಿಸಿ ವೀಡಿಯೋ ಮಾಡ್ತಾ ಇರೋದು. ಹಾಗೆ ನಾನು ಮಾಡಿರೋಂಥ ಕಂಟೆಂಟ್ನ ಉಪಯೋಗಿಸ್ಕೊಂಡು ಕೆಲವೊಬ್ಬರು ವೀಡಿಯೋ ಮಾಡ್ತಾಯಿದ್ದಾರೆ. ಅದು ಯಾರ್ಯಾರು ಅಂತ ಅವ್ರವ್ರಿಗೆ ಗೊತ್ತಿರುತ್ತೆ. ಸುಮ್ಮನೆ ಮಾತಾಡಿದ್ರೆ ಅದು ಸರಿ ಬರೋದಿಲ್ಲ. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ಯಾವಾಗಲೂ ರಾಯರನ್ನ ನಂಬ್ಕೊಂಡು ನನ್ನ ಚಾನಲ್ನ ಮಾಡ್ತೀನಿ ಅಂತೇಳಿ ಸ್ಟಾರ್ಟ್ ಮಾಡಿದ್ದು. ಅವರು ನನಗೆ ಆದಷ್ಟು ಸಪೋರ್ಟ್ ಮಾಡಿ ನಾನು ಬೆಳೆಯೋ ಥರ ಮಾಡಿದ್ದಾರೆ. ಹಾಗೆ ನಾನು ನನ್ನ ಗೂಗಲಲ್ಲಿ ಅಥವಾ ಯಾವುದೇ ಒಂದು ಇದರಲ್ಲೂ ಕೂಡ ನೈಟೆಲ್ಲ ಕೂತ್ಕೊಂಡು ಸರ್ಚ್ ಮಾಡಿಕೊಂಡು ಈ ಒಂದು ವೀಡಿಯೋ ಮಾಡಿದ್ರೆ ಈ ಥರ ಆಗುತ್ತೇನೋ ಅನ್ನೋ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ವೀಡಿಯೋ ಮಾಡಿರ್ತೀನಿ ಹೊರತು ಸುಮ್ಮನೆ ಸುಮ್ಮನೆ ಏನೋ ಒಂದು ಮಾಡೋದಕ್ಕೂ ಹೋಗೋದಿಲ್ಲ. ಹಾಗೆ ಬೇರೆಯವ್ರು ಯಾರೋ ಮಾಡಿದ್ದಾರೆ ಅಂತ ಹೊಟ್ಟೆ ಉರಿಗೋಸ್ಕರ ನಾನು ಆ ವಿಡಿಯೋನೂ ಮಾಡೋದಿಲ್ಲ. ಯಾರೂ ಕೂಡ ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡಿ. ಹಿಂದೆ ಮುಂದೆ ಹಿಂದೆ ಮುಂದೆ ಮಾತಾಡೋರು ಎಲ್ಲರಿಗೂ ಕೂಡ ರಾಘವೇಂದ್ರ ಅಂದರೆ ರಾಯರೇ ನೋಡ್ಕೊಳ್ಳಿ ಅಂತ ನಾನು ಹೇಳ್ಕೊತೀನಿ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಅದ್ರ ಫುಲ್ಲು ಡೀಟೇಲ್ಸು ನಾನು ಯಾವ್ಯಾವ ಥರ ಕಷ್ಟಪಡ್ತಿದ್ದೆ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಜ್ಯುವೆಲರ್ಸ್ ಬಗ್ಗೆ ಹೇಳೋರು ಇದೇನಪ್ಪ ಈ ಥರ ಹೇಳ್ತಾ ಇದ್ದಾರೆ ಅಂತ ಯಾರೂ ಅಂದ್ಕೋಬೇಡಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 3ರಿಂದ 4 ಮಂತ್ ಆಗಿದೆ ಅಷ್ಟೇ. ಅಂದರೆ 3 ತಿಂಗಳಲ್ಲಿ ನಾನು ಫಸ್ಟು ಒಂದು ತಿಂಗಳು ಒಂದೆರಡು ವೀಡಿಯೋ ಹಾಕ್ಬಿಟ್ಟು ನಾನು ವೀಡಿಯೋನೇ ಹಾಕಿರಲಿಲ್ಲ, ಸುಮ್ಮನೆ ಆಗಿಬಿಟ್ಟಿದ್ದೆ. ಮತ್ತು ನಾನು ಸ್ಟಾರ್ಟ್ ಮಾಡಿ ಒಂದು ಎರಡು ಎರಡೂವರೆ ತಿಂಗಳಾಗ್ತಿದೆ ಅಷ್ಟೇ. 2.5 ತಿಂಗಳಿಗೆ ಮಾನಿಟೈಸೇಷನ್ ಆನ್ ಆಗಿ ಇವಾಗ ಆಲ್ರೆಡಿ ಪಿನ್ ಕೂಡ ಬಂದಿದೆ. ಯಾವ ರೀತಿ ನಾನು ಕಷ್ಟಪಟ್ಟಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಿಂದೆ ಮುಂದೆ ಮಾತಾಡೋರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋದಿಲ್ಲ, ಆ ಥರ ಹುಡುಗಿನೂ ಅಲ್ಲ ನಾನು. ಮಾತಾಡೋರೆಲ್ಲರೂ ಮಾತಾಡಿ, ಬಟ್ ನಾನು ವೀಡಿಯೋ ನೋಡ್ಬಿಟ್ಟಾರು ನಿಮಗೆ ಗೊತ್ತಾಗಿರತ್ತೆ ಅಂತ ಅನ್ಕೋತೀನಿ. ಏಕೆಂದರೆ ಎಲ್ಲರದ್ದು ಇವಾಗ ಫಸ್ಟು ಪ್ರೆಗ್ನೆಂಟ್ ರಿಲೇಟೆಡ್ ವೀಡಿಯೋ ಮಾಡಿದೆ, ಅದು ಕೂಡ ಅಷ್ಟೇ ವೈರಲ್ ಆಯಿತು. ಅದು ವೈರಲ್ ಆದಮೇಲೆ ಅದನ್ನು ನೋಡ್ಕೊಂಡು ಕೆಲವೊಬ್ಬರು ವೀಡಿಯೋಸ್ಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೇ ಥರನೇ ಒಡವೆಗಳದ್ದು ವೀಡಿಯೋ ಮಾಡಿದೆ, ಅದು ಅಷ್ಟೇ ತುಂಬಾ ವೈರಲ್ ಆಯಿತು. ಅದರಿಂದನೇ ನನಗೆ ಬೇಗ ಮಾನಿಟೈಸೇಷನ್ ಕೂಡ ಆಗಿದ್ದು. ಅದನ್ನು ನೋಡ್ಕೊಂಡು ಕೂಡ ನೆಕ್ಸ್ಟು ಒಡವೆಗಳದ್ದು ವೀಡಿಯೋಗಳನ್ನ ಸ್ಟಾರ್ಟ್ ಮಾಡಿದ್ರು. ಈ ಥರ ಮಾಡ್ತಾಯಿದ್ದಾರೆ. ಸುಮ್ಮನೆ ನನ್ನ ಬಗ್ಗೆ ಇಲ್ಲದೆ ಇರೋದೆಲ್ಲ ಹೇಳೋದ್ರಿಂದ ನಿಮ್ಗೆ ಏನು ಸಿಗುತ್ತೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಹಿಂದೆ ಮುಂದೆ ಮಾತಾಡೋರೆಲ್ರಿಗೂ ಕೂಡ ರಾಘವೇಂದ್ರನೇ ನೋಡ್ಕೊಳ್ಳಿ ಅಷ್ಟೇ, ಇನ್ನೇನು ಹೇಳೋದಕ್ಕಾಗೋದಿಲ್ಲ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಯಾರು ಕೂಡ ನನ್ನ ವ್ಯೂವರ್ಸ್ ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಬೇಜಾರಾಗಿತ್ತು ಅಂತ ಈ ಥರ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಫುಲ್ ಡೀಟೇಲ್ಸ್ ತಿಳಿಸ್ತೀನಿ. ನಾನೊಂದು ಹರಕೆ ಮಾಡಿಕೊಂಡು ನಾನು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿದ್ದು. ಅಷ್ಟೇ ಚೆನ್ನಾಗಿ ನನಗೆ ಬೇಗನೆ ಗ್ರೋತ್ ಆಗಿದೆ. ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬೇಕು ಅಂದವರು ಅದನ್ನು ಕೂಡ ನೋಡಿ. ಬನ್ನಿ, ಇವಾಗ ನಾನು ಜ್ಯುವೆಲರ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಒಬ್ಬ ಮನುಷ್ಯ ಅಂದಮೇಲೆ ಗಂಡು ಆಗಿರ್ಬೋದು ಅಥವಾ ಹೆಣ್ಣಾಗಿರ್ಬೋದು, ಎಲ್ಲರಿಗೂ ಕೂಡ ಒಡವೆ ಹಾಕೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಆದರೆ ಮಿಡಲ್ ಕ್ಲಾಸು ಅಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಬೇಕಾದಂಥ ಒಡವೆಗಳು ಆಗಿರ್ಬೋದು ಅಥವಾ ಜಾಸ್ತಿ ಗ್ರಾಮ್ನ ಕೊಟ್ಟು ನಾವು ಈ ಥರ ದೊಡ್ಡ ದೊಡ್ಡ ಒಡವೆಗಳನ್ನ ಮಾಡಿಸ್ಕೋತೀವಿ ಅಂದರೆ ನಿಜವಾಗ್ಲೂ ಆಗೋದಿಲ್ಲ. ಏಕೆಂದರೆ ಇರೋಷ್ಟಕ್ಕೆ ಕಾಲು ಚಾಚ್ಕೊಂಡು ಹೋಗು ಅನ್ನೋ ಗಾದೆನೇ ಇದೆ ಅಲ್ವಾ? ಆ ರೀತಿ ನಾವು ಬಾಳ್ಕೊಂಡು ಹೋಗ್ತಾ ಇರ್ತೀವಿ. ಅಂಥ ಟೈಮಲ್ಲಿ ನಮಗೂ ಕೂಡ ಆಸೆ ಅನ್ನೋದು ಎಲ್ಲರಿಗೂ ಕೂಡ ಇರುತ್ತಲ್ವ? ಆ ಟೈಮಲ್ಲಿ ಈ ಥರ ಒಡವೆಗಳನ್ನ ಮಾಡಿಸ್ಕೋಬೇಕು ಅಂದರೆ ಆಗೋದಿಲ್ಲ. ಆವಾಗ ನೋಡಿ, ನೀವು ಈ ಥರ ಒಂದು 6ರಿಂದ 8 ಗ್ರಾಮ್ ಒಳಗಡೆ ಇರೋಂಥ ನೆಕ್ಲೆಸ್ಗಳನ್ನ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಹೇಳಿರೋಂಥ ಭಾರತ್ ಜುವೆಲರ್ಸ್ ಅಂದರೆ ಮೈಸೂರಲ್ಲಿ ಅಶೋಕ ರೋಡಲ್ಲಿ ಭಾರತ್ ಜುವೆಲರ್ಸ್ ಅಂತ ಅಂಗಡಿ ಇದೆ ಅಂತ ಆಲ್ರೆಡಿ ಹೇಳಿದ್ದೀನಲ್ವ, ಆ ಅಂಗಡಿಲೇ ಮಾಡಿರೋಂಥ ಸರಗಳು ಇವು. ನೀವು ಇವಾಗಲೂ ಕೂಡ ಅವ್ರ ನಂಬರ್ನ ಮೇಲ್ಗಡೆನೇ ಕೊಟ್ಟಿದ್ದೀನಿ ನೋಡಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಈ ಒಂದು ಡಿಸೈನ್ಸಲ್ಲಿ ಇನ್ನೂ ಕಲೆಕ್ಷನ್ಸ್ ಬೇಕಂದ್ರೂ ಕೂಡ ಅವರು ವಾಟ್ಸಪ್ ಮಾಡಿಕೊಡ್ತಾರೆ. ಹಾಗೆ ಎಲ್ಲ ಡಿಸೈನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಡಿಸೈನ್ಸ್ ಇವೆ. ಹಾಗೆ ನೋಡಿ, ಇದನ್ನು 7 ಗ್ರಾಮು ಅಂದರೆ ಯಾರಾದರೂ ನಂಬ್ತಾರ, ಅಷ್ಟು ಚೆನ್ನಾಗಿರೋಂಥ ಕಲೆಕ್ಷನ್ಸ್ ಇವೆ. ಹಾಗೆ ಎಲ್ಲದ್ರದ್ದು ವೆಯ್ಟ್ ಕೂಡ ನಾನು ಅದರಲ್ಲೇ ಅದೇ ಒಂದು ಫೋಟೋದಲ್ಲೇ ಮೆನ್ಷನ್ ಮಾಡಿದ್ದೀನಿ ನೋಡಿ. ಅವರೇ ಹೇಳಿರೋಂಥ ಗ್ರಾಮ್ಗಳಿಷ್ಟಿದೆ ಅಂತ ಅವ್ರು ಹೇಳಿರೋದನ್ನ ನಾನು ಮೆನ್ಷನ್ ಮಾಡಿರೋದು. ಹಾಗೆ ನೋಡಿ, ಇದು 7 ಗ್ರಾಮ್ 20 ಮಿಲಿ ಇದೆ. ಎಷ್ಟು ಚೆನ್ನಾಗಿದೆ ಅಂತ. ಈ ಒಂದು ನೆಕ್ಲೆಸ್ಸು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಯಾರಿಗೂ ಕೂಡ ಇದು ಕಮ್ಮಿ ಗ್ರಾಮ್ ಅನ್ನೋದು ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು. ಹಾಗೆ ಈ ಒಂದು ಡಿಸೈನ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಆಲ್ಮೋಸ್ಟ್ ಇದು ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ, 6 ಗ್ರಾಮು 700 ಮಿಲಿ ಮಾಡಿರೋಂಥ ಡಿಸೈನ್ ಇದು ತುಂಬಾ ಚೆನ್ನಾಗಿದೆ. ಈ ರೀತಿ ವೆರೈಟಿ ಆಫ್ ಡಿಸೈನ್ಸು ಅವ್ರಿಗೆ ಬೇಕು ಅಂತ ಹೇಳೋರು ಅವ್ರಿಗೆ ನೀವು ವಾಟ್ಸಪ್ ಮಾಡಿ, ಅವರು ನಿಮಗೆ ಸೆಂಡ್ ಮಾಡಿಕೊಡ್ತಾರೆ. ಅಥವಾ ಆನ್ಲೈನಲ್ಲೇ ನೀವು ಪರ್ಚೇಸ್ ಮಾಡ್ತೀವಿ ಅಂದರೂ ಕೂಡ ಮಾಡ್ಬೋದು. ಯಾವುದೇ ರೀತಿಯಾದ ಮೋಸ ಅಂತೂ ಆಗಲ್ಲ, ಅದಕ್ಕೆ ನಾನೇ ಗ್ಯಾರಂಟಿ. ಅಷ್ಟು ಚೆನ್ನಾಗಿ ಅವರು ಕೊರಿಯರ್ ಮಾಡಿಕೊಡ್ತಾರೆ, ಯಾವುದೇ ರೀತಿಯಾದ ಮೋಸ ಮಾಡೋದಿಲ್ಲ. ಈ ರೀತಿ ನೀವು 7 ಗ್ರಾಮು, 8 ಗ್ರಾಮು, 6 ಗ್ರಾಮು ಈ ರೀತಿ ಕಮ್ಮಿ ಗ್ರಾಮಲ್ಲಿ ಅಂದರೆ ಒಂದು 9 ಗ್ರಾಮ್ ಒಳಗಡೆ, 5 ಗ್ರಾಮ್ ಮೇಲ್ಗಡೆ ಇಷ್ಟು ಚೆನ್ನಾಗಿರೋಂಥ ನೆಕ್ಲೆಸ್ ಅವ್ರ ಅಂಗಡೀಲಿ ಇವಾಗ ಅಟ್ ಪ್ರೆಸೆಂಟು ಕಲೆಕ್ಷನ್ಸ್ ಇವೆ. ಇವಾಗ ರೀಸೆಂಟಾಗಿ ಮಾಡಿರೋಂಥದ್ದನ್ನ ಅವರು ನನಗೆ ಸೆಂಡ್ ಮಾಡಿದ್ದಾರೆ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದಂತೂ ಎಷ್ಟು ಚೆನ್ನಾಗಿದೆ, 7 ಗ್ರಾಮು 970 ಮಿಲಿ ಇದೆ. ಹಾಗೆ ಇದು ಕೂಡ ಅಷ್ಟೇ 7 ಗ್ರಾಮು 590 ಮಿಲಿ ಇದೆ. ಅಷ್ಟು ಅನಿಸ್ತಾ ಇದೆಯಾ, ತುಂಬ ಜಾಸ್ತಿ ಇದೆ ಅಂತಲೇ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿರೋಂಥ ಕಲೆಕ್ಷನ್ಸ್ ಅವ್ರ ಅಂಗಡೀಲಿದೆ, ಆದ್ದರಿಂದ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇದ್ರ ಜೊತೆಗೆ ನಿಮಗೆ 2 ಲೇಯರಲ್ಲಿ, 3 ಲೇಯರಲ್ಲಿ, 4 ಲೇಯರ್ಸಲ್ಲಿ ಮುತ್ತಿನ ಸರಗಳು ಕೂಡ ಮಾಡಿದ್ದಾರೆ ಅವರೇ. ಆ ಒಂದು ಮುತ್ತಿನ ಸರಗಳು ಕೂಡ ಒಂದು 3 ಗ್ರಾಮ್ಸು ಅಥವಾ 2 ಗ್ರಾಮ್ಸಲ್ಲಿ, 4-5 ಗ್ರಾಮ್ಸಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಒಂದು ಕಲೆಕ್ಷನ್ಸ್ ಕೂಡ ಇದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಯಾರೂ ಕೂಡ ಸ್ಕಿಪ್ ಮಾಡ್ದೇ ನೋಡಿ. ನಿಮಗೆ ಯಾವುದು ಇಷ್ಟ ಆಯಿತೋ ಅದನ್ನು ಇವಾಗಲೇ ಸ್ಕ್ರೀನ್ಶಾಟ್ ತೆಗೆದು ಈ ಮೇಲ್ಗಡೆ ಕೊಟ್ಟಿರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಅವ್ರು ನಿಮಗೆ ಫುಲ್ ಡೀಟೇಲ್ಸ್ ಕೊಡ್ತಾರೆ. ಈ ರೀತಿ ಇವಾಗ ನೋಡಿ, ಭಾರತ್ ಜುವೆಲ್ಲರ್ಸ್ ಅಂತ ಹೇಳಿ ನಾನು ಸುಮ್ಮನೆ ಯಾವ್ಯಾವುದೋ ಗೂಗಲಿಂದೆಲ್ಲ ತೆಗ್ದು ಹಾಕ್ಬಿಟ್ಟು ವೀಡಿಯೋ ಮಾಡೋದು, ಅದರಿಂದ ನಾನು ವೈರಲ್ ಆಯ್ತಾರದು ಅನ್ನೋ ಕೆಲವೊಂದು ವಿಷಯಗಳು ಕೂಡ ಬಂದಿದೆ. ನಾನು ಆ ರೀತಿ ಏನೂ ಮಾಡಿಲ್ಲ, ಪ್ಲೀಸ್ ಯಾರೂ ಕೂಡ ಆ ಥರ ತಿಳ್ಕೊಬೇಡಿ. ನಾನು ಅಂಗಡಿಯಲ್ಲಿ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇರುತ್ತೋ ಅದನ್ನೇ ಆದಷ್ಟು ಶೇರ್ ಮಾಡ್ತಾಯಿರ್ತೀನಿ. ನೀವು ಸ್ಕ್ರೀನ್ಶಾಟ್ ತೆಗ್ದು ಅವ್ರಿಗೆ ಕೇಳಿದ್ರೆ ಅವ್ರು ರೆಸ್ಪಾನ್ಸ್ ಮಾಡ್ತಾರೆ. ಅಕಸ್ಮಾತ್ ಅವ್ರೇನಾದರೂ ಮಾಡಿಲ್ಲ, ರಿಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ನನಗೊಂದು ಇನ್ಸ್ಟಾದಲ್ಲಿ ಬಂದೊಂದು ಮೆಸೇಜ್ ಹಾಕಿ, ನಾನು ಅವ್ರನ್ನ ನಾನೇ ರಿಪ್ಲೈ ಮಾಡೋ ಥರ ಮಾಡ್ತೀನಿ. ಅಂದರೆ ಕೆಲವೊಬ್ಬರು ಪಾಪ ದೂರದಿಂದ ಹೋಗಿರ್ತಾರೆ ಅಲ್ವಾ ಶಾಪಿಗೆ, ಆ ಟೈಮಲ್ಲಿ ಏನಾದರೂ ಅವ್ರು ಸಿಕ್ಕಿಲ್ಲ ಅಂದರು ನೀವು ನನಗೆ ಇನ್ಸ್ಟಾದಲ್ಲಿ ಒಂದು ಮೆಸೇಜ್ ಹಾಕ್ಬೋದು ಅಥವಾ ಯೂಟ್ಯೂಬಲ್ಲೇ ಹಾಕಿದ್ರು ಕೂಡ ನಾನು ರಿಪ್ಲೈ ಮಾಡ್ತೀನಿ. ನೋಡಿ, ಇದು 6 ಗ್ರಾಮಲ್ಲಿ ಮಾಡಿರೋಂಥ ಕಲೆಕ್ಷನ್ಸು. 6 ಗ್ರಾಮು 916 ಹಾಲ್ಮಾರ್ಕ್ ಚಿನ್ನನೇ ಆಗಿರುತ್ತೆ, ಯಾವುದೇ ರೀತಿಯಾದ ಮೋಸ ಅಂತ ಇರೋದಿಲ್ಲ. ಈ ರೀತಿ ಆರು ಫುಲ್ ಇದನ್ನ ಇವಾಗ ತೋರಿಸ್ತಿರೋದೆಲ್ಲ ಫುಲ್ 6 ಗ್ರಾಮಲ್ಲೇ ಮಾಡಿರೋಂಥ ಡಿಸೈನ್ಸು. ಈ ರೀತಿ ಡಿಸೈನ್ಸ್ಗಳು ಕೂಡ ಇದೆ. ಹಾಗೆ ಮುತ್ತಿನ ಸರನೂ ಕೂಡ ಇದೆ. ಹಾಗೆ ಚೋಕರ್ಗಳಾಗಿರ್ಬೋದು, ಚೋಕರ್ಗಳು ಕೂಡ ಇದೆ ಅವ್ರ ಹತ್ರ. ತುಂಬ ಚೆನ್ನಾಗಿರೋಂಥ ಕಲೆಕ್ಷನ್ಸ್ಗಳಿವೆ. ಇವಾಗ ರೀಸೆಂಟಾಗಿ ಅಂದರೆ ಈಗ ಇರೋಂಥ ಕಲೆಕ್ಷನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಚೋಕರ್ ನೋಡಿ, ಮುತ್ತಿನಲ್ಲಿ ಮಾಡಿಸ್ತೀವಿ ಅಂದರೆ ಕಮ್ಮಿ ಅಂದರೂ 5 ಗ್ರಾಮ್ ಬೇಕೇ ಬೇಕು ಅಲ್ವಾ? ಅಥವಾ ನೀವು ಕಮ್ಮಿಲೇ ಮುತ್ತಿನ ಸರ ಮಾಡ್ಕೋತೀವಿ ಅಂತಂದರೆ ಯಾವ ರೀತಿ ಅನ್ನೋದನ್ನು ಇವಾಗ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು 3 ಗ್ರಾಮು 734 ಮಿಲಿ ಇದೆ ಈ ಒಂದು ಮುತ್ತಿನ ಸರ. ಹಾಗೆ ಇದು ನೋಡಿ, 3 ಲೇಯರ್ ಇದೆ, ಬರೀ 5 ಗ್ರಾಮಲ್ಲಿ ಆಗಿರೋ ಅಂಥದ್ದು. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾರೆ ಅವರು. ಹಾಗೆ ಈ ಒಂದು ಸರನೂ ಅಷ್ಟೇ 5 ಗ್ರಾಮಲ್ಲಿ ಮಾಡಿರೋದು. ಇವಾಗಂತೂ ಈ ರೀತಿ ಮುತ್ತಿನ ಸರನೇ ತುಂಬ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಇದು ನೋಡಿ, 3 ಗ್ರಾಮು 603 ಮಿಲಿ ಇದೆ. ಈ ರೀತಿ ಅಲ್ಲಲ್ಲೇ ಗ್ರಾಮ್ ಕೂಡ ಮೆನ್ಷನ್ ಆಗಿದೆ. ನೀವು ಆರಾಮಾಗಿ ತಿಳ್ಕೊಬೋದು ಇದು ಎಷ್ಟು ಗ್ರಾಮ್ ಇದೆ ಅಂತ. ನಿಮಗೆ ಇನ್ನೂ ಒಂದು ಸ್ವಲ್ಪ ಕಮ್ಮಿ ಗ್ರಾಮಲ್ಲೂ ಮಾಡಿಕೊಡಿ ಅಂತ ಹೇಳಿದ್ರೆ ಅವ್ರು ಮಾಡಿಕೊಡ್ತಾರೆ. ಯಾಕೆಂದರೆ ಅವರು ಅಷ್ಟೊಂದು ಮಾಡಿಕೊಡೋದಿಲ್ಲ, ಆಗೋದಿಲ್ಲ, ಆ ಥರ ಏನೂ ಹೇಳೋದಿಲ್ಲ. ನೀವು ಒಂದು ಸ್ವಲ್ಪ ನಮಗೆ ಈ ಥರ ಅನುಕೂಲ ಕಮ್ಮಿ, ಈ ಥರ ಒಂದು ಸ್ವಲ್ಪ ಕಮ್ಮಿ ಗ್ರಾಮಲ್ಲಿ ಮಾಡಿಕೊಡಿ ಅಂದರೂ ಕೂಡ ಮಾಡಿಕೊಡ್ತಾರೆ. ನಾನು ಕೂಡ ಅಷ್ಟೇ, ನಾನು ಚಿಕ್ಕ ವಯಸ್ಸಿಂದ ಅವರು ಶಾಪಲ್ಲೇ ಗೋಲ್ಡ್ ಅಂತ ತೊಗೊಂಡಿರೋದು. ಅದು ಅಲ್ಲದೆ ನಾವು ಸ್ವಲ್ಪ ಬಡತನದಲ್ಲೇ ಬೆಳೆದಿರೋದ್ರಿಂದ ನಮಗೂ ಜಾಸ್ತಿ ಏನು ಗ್ರಾಮ್ ತೊಗೋಬೇಕು ಅನ್ನೋ ಒಂದು ಅನುಕೂಲ ನಮಗಿರಲಿಲ್ಲ. ಆ ಟೈಮಲ್ಲಿ ಅವ್ರ ಹತ್ರನೇ ನಾನು 1 ಗ್ರಾಮಿಂದನೂ ಓಲೆಗಳನ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ವೀಡಿಯೋದಲ್ಲಿ ನಿಮಗೆ ಓಲೆಗಳನ್ನ ಶೇರ್ ಮಾಡ್ತೀನಿ. ಅವ್ರ ಅಂಗಡೀಲಿ ತುಂಬಾ ಚೆನ್ನಾಗಿರೋಂಥ ಕಲೆಕ್ಷನ್ಸ್ ಇವೆ. ಈ ರೀತಿ ಮುತ್ತಿನ ಸರಗಳಲ್ಲೂ ಕೂಡ ಕಲೆಕ್ಷನ್ಸ್ ಇದೆ. ಹಾಗೆ ನಾನು ತೋರಿಸ್ದೆ ಅಲ್ವಾ, 6ರಿಂದ 7 ಗ್ರಾಮ್ಗೆ ಒಳ್ಳೊಳ್ಳೆ ನೆಕ್ಲೆಸ್ಗಳಿವೆ. ನೀವು ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ಸೆಂಡ್ ಮಾಡಿ, ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ. ಹಾಗೆ ಕಾಸಿನ ಸರ ಅಂತ ಇವಾಗ ತುಂಬಾ ಫ್ಯಾಷನ್ ಆಗಿಬಿಟ್ಟಿದೆ ಅಲ್ವಾ, ಆ ಒಂದು ಸರ ನೋಡಿ, ಈ ಒಂದು ಡಿಸೈನಲ್ಲಿ ಅವ್ರ ಹತ್ರನೇ ಇರೋಂಥ ಸರ ಇದು. 8 ಗ್ರಾಮು 60 ಮಿಲಿ ಇದೆ. ನೀವು ಇದನ್ನೇನಾದರೂ ಬೇಕು ಅಂದರೆ ಅವ್ರಿಗೊಂದು ಸ್ಕ್ರೀನ್ಶಾಟ್ ತೆಗೆದು ಶೇರ್ ಮಾಡಿದ್ರೆ ನಿಜವಾಗ್ಲೂ ಇದನ್ನು ಕೂಡ ಅವರು ನಿಮಗೆ ಕಳಿಸ್ಕೊಡ್ತಾರೆ. ಅಂದರೆ ಆನ್ಲೈನಲ್ಲೇ ತೊಗೋತೀವಿ ಅಂದರೂ ಕೂಡ ತೊಗೋಬೋದು, ಅಥವಾ ಶಾಪ್ಗೆ ಹೋಗಿ ತೊಗೋತೀವಿ ಅಂದರೂ ತೊಗೋಬೋದು. ಇದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನೀವು ಬೇರೆ ಡಿಸೈನಲ್ಲಿ ಮಾಡಿಸ್ಕೋತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು. ಹಾಗೆ ನೋಡಿ, ಇದು 7 ಗ್ರಾಮು 970 ಮಿಲಿ ಇದೆ. ಅಂದರೆ ವೇರ್ ಮಾಡಿದ್ರೆ ತುಂಬ ಜಾಸ್ತಿ ಇದೆ ಅಂತಲೇ ಅನ್ಸೋದು, ಅಷ್ಟು ಚೆನ್ನಾಗಿರೋಂಥ ಕಲೆಕ್ಷನ್ಸ್ ಇವೆ ಅವ್ರ ಅಂಗಡೀಲಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಆದಷ್ಟು ಲೈಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. 8 ತಿಂಗಳಿಗೆ ಹುಟ್ಟಿರೋಂಥ ಪ್ರೀಮೆಚೂರ್ ಬೇಬಿ ಇದ್ದರೂ ಕೂಡ, ಹಾಗೆ ನಮ್ಮ ಮನೇಲಿ ಸ್ವಲ್ಪ ಚಿಕ್ಕ ಮನೆ ಆದ್ದರಿಂದ ಸುಮಾರು ಸೌಂಡ್ಗಳು ಕೂಡ ಆಗ್ತಿತ್ತು. ಎಷ್ಟು ಕಷ್ಟಪಟ್ಟು ವೀಡಿಯೋಗಳನ್ನ ಮಾಡ್ತಾಯಿದ್ದೆ ಗೊತ್ತಾ? ಅಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋಸ್ಗಳನ್ನ ಮಾಡಿ ಚೆನ್ನಾಗಾಗಿದೆ ಅನ್ನೋ ಟೈಮಲ್ಲಿ ಈ ಥರ ಎಲ್ಲ ಮಾತಾಡೋರು ಅಂತ ಬೇಜಾರಾಯಿತು ಅಂತ ಈ ಒಂದು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಆದಷ್ಟು ಇನ್ನೂ ಡೀಟೇಲಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. Thank you.